ಓ ಕಲ್ಪನಾ ಇಲ್ಲೇ ಇದೆಯೇನವ? ಅದ ನಾನು ನಿಮ್ಮ ಅತ್ತಿ ಒಟ್ಟು ಮಾತಾಡ್ಬೇಕಿತ್ತ. ನಿಮ್ಮ ಅತ್ತಿ ಕೊಟ್ಟ ಎಲ್ಲದಾಳ ನಿಮ್ಮ ಅತ್ತಿ? ನಮ್ಮ ಅತ್ತಿ ಒಳಗೆ ಬರ್ತಾಳ್ರಿ, ಕರಿತೀನಿ. ಕಾವ್ಯನ ಮನೆಗೆ ಹೋಗಿದ್ದೆ, ಆ ಕಡೆ ಮನೆಗೆ. ನಮ್ಮ ಅತ್ತಿಯರು ಇವತ್ತು ಇಲ್ಲಿಲ್ರಿ, ಆ ಕಡೆ ಅದಾರ ಅನ್ಲಕ್ಕಿ, ಅದಕ್ಕೆ ಸೀದಾ ಇಲ್ಲೇ ಬಂದೆ. ಹೌದನ್ರಿ? ತಡ್ರಿ ಕರಿತೀನಿ. ಹ್ಞೂ ಆದರೂ ಏನೋ ನಮ್ಮ ಪಾರವನ್ನ ನಶೀಬ್ ಬಿಡು, ಒಬ್ರಲ್ಲಂತ ಇಬ್ಬಿಬ್ರು ಸೊಸ್ತ್ಯಾರ. ಏನು ಆ ಕಡೆ ಇಲ್ಲ ಅಂದ್ರೆ ಈ ಕಡೆ ಇಲ್ಲ ಅಂದ್ರೆ ಏನು ಬೇ ಹಂಗ ಬಿಸಿ ಬಿಸಿ ಅದು ಉಣ್ಕೊಂತ ಆರಾಮದಾಳ. ಹ್ಞೂ ಅಯ್ಯಯ್ಯೋ, ಇವ್ರ ಕಡೆ ಮೊನ್ನೆ ಸಾರು ಇಸ್ಕೊಂಡೋಗಿದ್ದೆ ಒಂದು ವಾಟೆ. ಥೂ, ಸಾರಿನ ವಾಟೆ ತರದ ಮರ್ತು ಬಿಟ್ಟೆ. ಅಯ್ಯೋ ದೇವ್ರೆ, ಏನಂತಾಳ ಏನ ಪಾರಕ್ಕ. ಅಲ್ಲ, ಆಕೇನು ಕೇಳಂಗಿಲ್ಲ ಬಿಡು, ಪಾಪ ಸುಳ್ಳು ಅನ್ಬಾರ್ದು. ಆಕೆ ಏನಂತಾವೆಲ್ಲ ಕೇಳಂಗಿಲ್ಲ. ಇರ್ಲಿ, ಇನ್ನೇನು ಬರುವತ್ನೇ ನೆನಪು ಮಾಡಿ ತೊಗೊಂಬಂದು ಕೊಡ್ಬೇಕು. ಇವ ಇವ ನೋಡ ಇವ, ಇದನ್ನ ಸಿಂಕ್ ಇವ ನಾವಲ್ಲ ಇವ ತಗ ಕೈ ತಕ್ಕೊಳ್ಳೋ ಬೋಗಾಣಿ ಮಾಡಿಸ್ಬೇಡ ಬೆಂಡ್ಲಿ ಅಂತ ಹೇಳಿದ್ರೆ ಮಾಡಿಸ್ಕೊಂಡ್ಲು. ಏಸ್ ವರ್ಷದ ಮನಿ ಅನ್ನಂಗೆ ಆಗೈತಿ. ಇವ ಅಡಿಗೆ ಮನೆ ಹರಿ ತಿಪ್ಪೆಗೈತಿ ನೋಡ. ಇವ ಇಷ್ಟು ದಪ್ಪ ಹೊಲಸು ಮೆತ್ತೈತಿ, ಸ್ವಚ್ಛ ಇಟ್ಕೋಬಾರ್ದೇನೆ ಇವ ಇದನ್ನ ತಿಕ್ಕಿ. ಥು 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 ಥು. ಈಕಿಗಿಂತ ನಮ್ಮಕ್ಕಿ ಕಾವ್ಯಾನ ಒಂದಿಟ್ಟು ಅಡ್ಡಿ ಇಲ್ಲ, ಪ್ಯಾಟರ್ನ್ ಈಕಿ ಅನ್ನೋದಷ್ಟ ಮನಿ ಸ್ವಚ್ಛ ಇಟ್ಕೊಂತಾಳ. ಈಕಿ ನೋಡಿಕಿ ಹಳ್ಳನ ಕ್ಯಾಗಿ ಒಟ್ಟು ಒಗಾಟಿಗೆ ಇಟ್ಕೊಳ್ಳೋದು ಗೊತ್ತಿಲ್ಲ. ಹ್ಞೂ ಏನು ಇಟ್ಕೊಂಡಿತ್ತ? ಸಗಣಿ ಸಾರ್ಸಿದ ಮನ್ಯಾಗ ಇದ್ದಿದ್ದು ಮೂಳಿ ಇಲ್ಲಿ ಬಂದು ಟೇಲ್ಸ್ ಹಾಕಿದ ಮನಿ ಕಂಡತಿ ಕಂಡತಿ ಮತ್ತೆ ಇದೇನೋ ಕೈ ತೊಳ್ಕೊಳಕ್ ಬೇಕು ನಾನು ಬೋಗಾಣಿ ಅಂತ ಮಾಡಿಸ್ಕೊಂಡಾಳ. ಮಾಡಿಸ್ಕೊಂಡಿನ ತಕ್ಕ ಸ್ವಚ್ಛಗೆ ಇಟ್ಕೋಬೇಕು. ಈ ನಮ್ನೆ ಮಾಡದತ್ತಾಗ. ವಾ ದೇವ್ರೇ, ನೀರು ಕುಡ್ದೇನಂದ್ರೆ ಒಂದು ವಾಟೆ ಸಿಗುವಂತ. ಅದ್ರಾಗ ಈಕಿ ಹ್ಞೂ ವಾಟೆ ಒಂದು ಬಾಂಡೆ ಕಾಣುವಲ್ಲ ನೆಟ್ಟಗತ್ತಾಗ. ಈ ಬಾಂಡೆ ದಬ್ಬಾಕುದು ಇದ್ರಾಗೂ ಇಲ್ಲ ತಗ. ಅತ್ತಿಯರ ಅಲ್ಲ ಹುಡುಗಿ, ನೀರು ಕುಡ್ದೇನಂದ್ರೆ ಒಂದು ವಾಟೆ ದಿಕ್ಕಿಲ್ಲಲ್ಲ. ಅಲ್ರಿ ಅತ್ತಿಯರ, ಅದವತ್ತು ಸಾರದು ಕೊಟ್ಟಿರ್ತೈತಲ್ರಿ ಅತ್ತಿಯರ. ಆಮೇಲೆ ಇದು ಒಂದಿಷ್ಟು ಬಾಂಡೆ ತಿಕ್ಕಾಕ ಹಿಂದದಾವು, ತಿಕ್ಬೇಕು. ನಾನೊಂಚೂರು ಇಲ್ಲಿ ಹೊರಗೆ ಹೋಗುದೈತೆ ದವಾಖಾನಿಗೆ, ಹಂಗಾಗಿ ದವಾಖಾನಿಗೆ ಹೋಗಿ ಬಂದು ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಬಿಟ್ಟೇನಿ. ಹಾ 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 ಮೊನ್ನೆ ಪ್ರೇಮ ಬಂದು ಸಾರು ತಗೊಂಡೋದ್ಲು. ಯವ್ವ ಯವ್ವ ಬೆಂಡ್ಲಿ ತಗೊಂಡೋಗಿ ಒಂದು ಎಂಟತ್ತು ದಿನ ಆತ್ ನೋಡಿ, ಇನ್ನ ಮಟ್ಟ ವಾಟೆ ಕೊಡೋದ್ ದಿಕ್ಕಿಲ್ಲ. ಊರ್ ಬಿಡಾಡ್ಯಾರ ಹಂಗ ಕೈ ಬೀಸ್ಕೊಂಡ್ ಬಂದ್ಬಿಡ್ತಾರ ಸಾರ್ ಕೇಳಕತ್ತಾಗ. ತಗ ಮನೆಯಿಂದ ಒಂದು ವಾಟೆ ತರ್ಬೇಕವ, ಸಾರ್ ಇಸ್ಕೊಳ್ಳೋದಂತ ಮತ್ತೆ ವಾಟೆನ ಒಯ್ತಾರ. ಹೋಗ್ಲಿ ಅದನ್ನ ತಂದಾರ ಕೊಡ್ತಾವ, ಅದು ಇಲ್ಲ ತಗ. ಹಂಗ ನೆಟ್ಟಿರ್ಕಿಲೆ ಬಂದ್ಬಿಡ್ತಾವ ಕೈ ಎಲ್ಲಾಡ್ಸ್ಕೊಂತ ತಗ. ಒಂದು ವಾಟೆ ಗಿಟೆ ತಂದು ಕೊಡ್ಬೇಕು ಮಾಡ್ಬೇಕು, ಅವ್ರ ಮನೆಗೂ ಬೇಕಾಗಿರ್ತತಿ ಅನ್ನೋದಿಲ್ಲ ಇಲ್ಲ ತಗ. ಅಯ್ಯೋ ಅತ್ತಿಯರ ಬೈಯಕ್ಕೂ ಬಿಡ್ರಿ ಪ್ರೇಮಕ್ಕರ್ಗೆ. ಏ ಸುಮ್ ಕುಂದ್ರ, ಅಕ್ಕಿ ಯಾಕೆ ಬೈಯಾಕೋ ಬರ್ತೇನೆ ಹಿಡ್ಸಕೊಂತ ತಗ. ಸಾಕಾಗೈತೆ ನನಗಂತೂ ತಗ. ಆ ಯಾವಾಗ ನೋಡಿ ಇದ ರಾಡೆ ಹಾಕಿದ. ಇನ್ನೇನ್ ಬರ್ಲಿ ಸಾರಿಗೆ ವಾಟೆ ತಂದಿದ್ರ ಸಾರ್ ಕೊಡು, ಇಲ್ಲಂದ್ರ ಒಟ್ಟ ಇಲ್ಲ ಅಂತ ಹೇಳ್ಬಿಡು ಆಕಿಗೆ. ಏನು ಏನಂತಿ? ಅವ್ರು ಬಂದ್ ಕುಂತಾರ. ಏನೇನ ಬಾಯಿ ಇರ್ಲಿ, ಈಗ ಹೇಳ್ತೀಯಲ್ಲ, ಮೊದ್ಲ ಹೇಳ್ಬಾರ್ದನ ಅವ್ರು ಬಂದ್ ಕುಂತಾಳ ಅಂತೇಳಿ. ಎಲ್ಲ ಮಾತಾಡಿದ್ ಕೇಳ್ತಾ ಏನ್ ಆಕಿಗೆ? ಎಲ್ಲ ಇಲ್ಲೇ ಪಡ್ಸಲಾಗದಾರ. ಅಯ್ಯೋ ದೇವ್ರೇ, ಬಂದು ಕುಂತ ಬಿಟ್ಟಾಳ. ನಾನು ಬೇಕಂತೇಳಿ ಹೇಳಲಿಲ್ಲ. ತಲೆ ಹಿಡ್ಸಕತ್ತಾರ. ನನ್ನ ತಲೆ ಅಷ್ಟ ಕೆಡಿಸ್ತೀರಿ, ನಿಮ್ದು ತಲೆ ಕೆಡ್ಲಿ. ಅಪ್ಪ ಅಡಿಗೆ ಮನೆ ನಿಂತು ತನಿಖೆ ಮಾಡಕತ್ತಾರ. ಅಯ್ಯೋ ಇವತ್ತ ನಾನು ಮನೆ ಕರಾ ಬಿಟ್ಟೇನಿ. ಹ್ಞೂ ಇದನ್ನ ಎಸ್ ಮಂದಿ ಮುಂದೆ ಹೇಳ್ಕೊಂಬರ್ಬೇಕ ಏನ ಈಗ? ನನ್ನ ಸೊಸಿ ಇವಾಗ ತಿಟ್ಟಿಲ್ಲ, ಮನಿ ಇವಾಗ ತಿಟ್ಟಿಲ್ಲ ಅಂತೇಳಿ.
ಹೇ ಪ್ರೇಮ, ಬಾರಿ ಬಿಡ ನೀನು. ಆ ಪರಕ, ಯವ್ವ ನಿನ್ ವಾಟೆ ಏನ್ ಅಂತ್ರಿಕಿಲ್ಲ ತಿಂತಾನೇನೆ ಯವ್ವ ನಾನು. ಅಯ್ಯೋ ದೇವ್ರೇ, ಕೊಡ್ತಾನೆ ಯವ್ವ ನಿನ್ ವಾಟೆ. ಈಗ ಅದ ಅನ್ಕೊಂಡ್ ನೋಡು, ಯವ್ವ ತಂದರ ತರ್ಲಿಲ್ಲ ನಾನು ವಾಟೆ ಹಂಗ ಬಂದಲ್ಲೇವ ಅಂತೇಳಿ. ಅಯ್ಯೋ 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 ದೇವ್ರೇ, ನೀ ಹಿಂಗ್ ಮಾತಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ ಬಿಡು ಪರಕ. ಅಯ್ಯೋ ಇಲ್ಲವ ಯವ್ವ, ಅದು ನಿನಗೆ ಅನ್ಬೇಕಂತ ಅನ್ಲಿಲ್ಲ ನಾನು ಪರಕ. ಅದೇನಾತ್ ಗೊತ್ತನ, ನೀರ್ ಕುಡಿಯಕ್ಕೆ ಒಂದು ವಾಟೆ ಇಟ್ಟಿಲ್ಲವ ನಮ್ಮ ನನ್ನ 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 ರಣಗೇಡಿ ಸೊಸಿ ಐತಲ್ಲ, ಅದಕ್ಕೆ ಹಿಂಗ ನೀನು ಒಬ್ಬಿಕೆ ಅಲ್ಲ ಯವ್ವ. ಮೊನ್ನೆ ಆಕಿ ಈಕಿ ಲತಾ ಆ ಪುಷ್ಪಿ ಅವರು ಮೊನ್ನೆ ಅದೇನ ಹಾಲಂತ ಒಂದ್ ಸ್ವಲ್ಪ ಮಜ್ಜಿಗೆ ಕೊಡ ಅಂತೇಳಿ ಹಿಂಗ್ ಬಂದು ಇಸ್ಕೊಂಡು ಹೋಗಿರ್ತಾರ. ಮೊನ್ನೆ ಬೋಗಾಣಿ ಇಸ್ಕೊಂಡು ಹೋಗ್ಯಾಳ ಆಕಿ. ಅದು ತಂದ ಕೊಟ್ಟಿಲ್ಲವ ಆತಗ. ಅಲ್ಲ ತಂದು ಕೊಡ್ಬೇಕವ ನಾವು, ಯಾಕಂದ್ರೆ ನಮಗ್ ಬೇಕಾಕಿರ್ತಾವು ಮನ್ಯಾಗ ವಾರಗಟ್ಲೆ ತಿಂಗಳಗಟ್ಲೆ ತಮ್ಮನ್ಯಾಗ ಇಟ್ಕೊಂಡ್ಬಿಟ್ರೆ ಅದು ಅವ್ರ ಮ್ಯಾಗಿನ ಸಿಟ್ಟು ಅದು ನನ್ಗೆ ಹೆಂಗಾತಂದ್ರ ಭಯಕ್ಕೆ ಹೋಗಿ ನಿನಗೂ ಅಂದ್ಬಿಟ್ಟೆ. ಏನ್ ಅನ್ಕೋಬೇಡ ಮತ್ತೆ. ಏನು ಯಾರಿಗೆ ತಗೋ ಒಟ್ಟು ಅನ್ನು ಕೈಲೆ ನನಗೂ ಸೇರಿ ಅಂದೆ ಅಲ್ಲವ, ನಿನ್ ವಾಟೆ ಈಗ ತಂದು ಕೊಡ್ತೇನೆ ತಡಿ. ಅಯ್ಯ ಅಲ್ಲ ಪ್ರೇಮಕ್ಕ, ನಡ್ತೈತ್ ಬಿಡ, ಇನ್ನೊಂದ್ ತಿಂಗಳು ಬಿಟ್ಟು ಕೊಡುವಂತಿ. ಪಾಪ ಅತ್ತಿಯರು ಬೇಜಾರ್ ಮಾಡ್ಕೊಂಡು ಹೋದ್ರ ಏನ? ಸುಮ್ನಿರ್, ಅಡ್ಬಿಟ್ಟಿದ್ ಬಾಳ ಆತ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದಿಗ್ ಹೋದ್ರಂತ ಹಂಗಾತಿಕಿ ತಿಂಡಿ. ಅಲ್ಲ ನಾ ಏನ್ ಅನ್ಬಾರ್ದನ್ನಿ, ಮತ್ತೆ ಹೌದು ವಾಟೆ ತಗೊಂಡೋಗಿ ತಿಂಗಳಾದ್ರೂ ವಾರ ಹತ್ತು ದಿನ ಆದ್ರೂ ಇನ್ನೂ ಕೊಡುದಿಲ್ಲ ಆತಗ. ಬುಬಣ್ಯಾರಿಗೆ ಇದ್ದಿದ್ದು ಹೇಳ್ಬಾರ್ದು ನಾವು. ಅವ್ರ ಮನೆ ಸಾಮಾನ್ ಆದ್ರೂ ಹಿಂಗ ತಿಂಗಳಗಟ್ಲೆ ಬಿಡ್ತಾರನ ಬೆಂಗ್ಲಾರ? ಆ ಪುರ್ಸತ್ತಿಲ್ದಂಗ ಬಂದ್ ಇಸ್ಕೊಂಡ್ ಹೋಕಾರ. ಇಷ್ಟಕ್ಕೂ ಅವ್ರ ಮನೆಗೆ ನಾವ್ ಎದಕ್ಕೆ ಹೋಕ್ಕೇವೆ, ಏನ್ ಕೊಡಂತ ಬಿಡ್ತೇವಿ, ಕೊಡಂತ ಹೋಕ್ಕೇವಿ ಬಿಡಂತ ಹೋಕ್ಕೇವಿ. ಆ ತಮ್ಮನಿದ್ ಏನಾರ ಕೊಟ್ರ ನಾಯಿಗತೆ ಬೆನ್ನ ಹಿಂದ ಬಂದಿರ್ತಾಳವ, ಕೊಡ ಕೊಡು ಇಸ್ಕೊಳಕ ಅಂತೇಳಿ. ಅದು ಅಲ್ಲದೆ ಖಾಲಿ ವಾಟೆ ಹಂಗ ಕೊಡ್ತಾಳ. ಯಾರ್ದಾರ ಮನೆಯಿಂದ ಏನಾರ ಕೊಟ್ಟಿದ್ರು ಏನಾರ ತಗೊಂಡೋಗಿದ್ರ ಅಂದ್ರ ಯಾವತ್ತು ಹಂಗ ಕೊಡ್ಬಾರ್ದೇವ ಗೊತ್ತನು, ಅದ್ರ ಸಕ್ಕಿ ಕಳರ ಆಗ್ಲಿ ಹಾಕಿ ಕೊಡ್ಬೇಕು. ಇಲ್ಲ ಮನ್ಯಾಗ ಏನ್ ಮಾಡಿರ್ತಾರ ಅದನ್ನ ತಿನ್ನೋ ತರ ಹಾಕಿ ಕೊಡ್ತಾರ. ಬೆಂಡ್ಲಿ ಯಾವಾಗ ನೋಡಿದ್ರು ಗಂಗಾಳ ಕೊಡ್ಲಿ, ಬೇಕಾದ್ ಕೊಡ್ಲಿ, ವಾಟೆ ಕೊಡ್ಲಿ, ಹಂಗ ಅಲ್ಲಾಡ್ಸ್ಕೊಂತ ಬರ್ತಾಳ ಅದನ್ನ ಬಡ್ದಾಡ್ಸ್ಕೊಂತ. ಹ್ಮ್ ಹೋಲ್ಬಿಡಿ, ಸೆಟ್ಟಾದ್ರ ಆಗೋಳಕ್. ಅತ್ತಿಯರ ಮತ್ತೆ ಬಂದ್ರು. ನನ್ನ ಕೈಯಾನ್ ಫೋನ್ ಇಲ್ಲೇ ಬಿಟ್ನೆ ನಾನು ತಿಳ್ಕೊಂಡು ಹೊಳ್ಳಿ ಬನ್ನಿ. ಹ್ಮ್ ತಂದಿಲ್ಲ ಹಂಗಾರ. ಅಯ್ಯೋ ದೇವ್ರೇ, ಯಾವಾಗ ಬಂದಿತ್ತ ಏನದು ಹೊಳ್ಳಿ ಪೀಡ. ಅಲ್ರಿ ಸ್ವಲ್ಪ ತಿಳುವಳಿಕೆ ಬೇಡನ? ಹಾ ವಿಷ ಹಾಕಿದ್ದನ್ನ ಬಜ್ಜಿನ ನಿಮ್ಮ ಕೈಯಾಗ ಕೊಟ್ಟಾರಲ್ಲ, ಏನ್ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ಬೇಕಿತ್ತ? ಯಪ್ಪ ದೇವ್ರೆ, ನೀವು ಅವ್ರ ಮನೆಗೆ ಏನು ಹೋಗಿ ತಕ್ಕದ್ದಲ್ಲ ಅಷ್ಟ. ಕಾಮನ್ ಸೆನ್ಸ್ ಬೇಡ? ಏನಾರ ಆಗಿದ್ರೆ ಏನ್ ಮಾಡ್ಬೇಕಿತ್ತ?
ಥೋ, ಹಂಗೆಲ್ಲ ಮಾತಾಡ್ಬೇಡ ಬಾಯಿಗೆ ಬಂದಂಗ.
ಹ್ಮ್ ತಡ ಹಾಕಿಲ್ದ ಸಿಟ್ಟು ಬಂದ್ಬಿಡ್ತತ್ ನಿಮ್ಗೆ, ಸಿಟ್ಟು ಬರ್ತತ್ ಬಿಡ್ರಿ ನಿಮ್ಗೆ. ಅಲ್ರಿ ಏನಾರ ಆಗಿದ್ರೆ ನನ್ ಗತಿ ಏನ್ ಅದನ್ನ ವಿಚಾರ ಮಾಡ್ಬೇಕಲ್ಲ ನೀವು. ಗೊತ್ತಾಗಲ್ಲ, ಅದನ್ನ ಹೇಳಾರ ಕೊಟ್ಟು ಹೋಗ್ಬೇಕು. ಅದನ್ನ ಬಿಟ್ಟು ಹೇಳಂಗ ಹಂಗ ಕೈಯಾಗ ಕೊಟ್ಬಿಟ್ರೆ ಏನಂತ ತಿಳ್ಕೊಬೇಕು?
ಏ ಅದ್ರೊಳಗೆ ಏನು ಪವರ್ ಇಲ್ಲ ಅಂತ ಬಿಡ್ಲೆ. ನಮ್ಮ ಮಾವ ನಕಲಿ ಮಾಡತ್ತಿದ್ದ, ಏನಾಗುದಿಲ್ಲ, ಒಂದಿಟ್ ಬಾಳ ಅಂದ್ರೆ ಹೊಟ್ಟೆ ಜಾಡಿಸ್ತತಿ, ಫುಡ್ ಪಾಯ್ಸನ್ ಆಕೈತಿ ಬಿಡು, ಏನಾಗುದಿಲ್ಲ ಅಂತೇಳಿ.
ಏನ ಏನಾಗಲ್ಲ ಬಿಡ, ಏನಾರ ಆಗಿದ್ರೆ ತಂದು ಕೊಡ್ತಿದ್ರಂತ ನನ್ ಗಂಡನ. ಇವತ್ ನನಗೆ ಎಷ್ಟು ಬೇಜಾರಾತ್ ಗೊತ್ತನ್ರಿ? ಸ್ವಲ್ಪ ವಿಚಾರ ಮಾಡಿರೇನ್ ನೀವು ಅದ್ರ ಬಗ್ಗೆ?
ಬಾಯಿಗೆ ಬಂದಂಗ ಮಾತಾಡ್ಬೇಡ ಮರೆ, ಅದ್ರಾಗ ಏನು ಪವರ್ ಇಲ್ಲ. ನಮ್ಮಕ್ಕ ನನ್ನ ಮ್ಯಾಗ ಎಷ್ಟು ಜೀವದಾಳ ಅಂತ ನಿನಗೆ ಗೊತ್ತಿಲ್ಲ. ಹಂಗ ಮಾಡಕ್ಕೆ ಅಲ್ಲಕಿ ಏನೋ ಆಗೇತದ, ಒಂದು ಬೈ ಮಿಸ್ಟೇಕ್ ಆಗೇತಕಿ ಕೊಟ್ಟು ಹೋದ್ಲು. ಅವು ಸೊಸಲೆ ತಿಂದವ ನಾನು. ಪಾಪಕಿ ಕೊಡ ಹೇಳಾಕತ್ತಿದ್ಲು ಇಲಿ ಅಂತ ಅಂದ್ಲು, ಬಜ್ಜಿ ಮಾಡೇನಿ ಅಂತ ಏನ ಅಂದ್ಲು, ಹೇಳಾಕತ್ತಿದ್ಲ. ಅಷ್ಟೊತ್ತಿಗೆ ಮಾವ ವಸ್ತ್ರ ಕೊಡು ವಸ್ತ್ರ ಕೊಡು ಅಂತ ಹೋದ್ರಾಕತ್ನಲ್ಲ, ಆಕಿ ವಸ್ತ್ರ ಕೊಡಕಂತೆ ಪಾಪ ಹಿಂಗೆ ಹೋದ್ಲು. ನಾನು ಕೈ ತಾಟಿ ಇಟ್ಟು ಹೋದ್ಲ, ಹಿಡ್ಕೊಲ್ಲ ಒಂದ್ ಇಟ್ಟು ಅಂತ ಕೊಟ್ಟು ಹೋದ್ಲಲ್ಲ ಆಕಿ, ನನ್ಗ ತಿನ್ನಾಕ ಮಾಡ್ಯಾಳ ಅಂತ ತಿಳ್ಕೊಂಡು ತಿಂದ್ಬಿಟ್ಟೆ. ಅದು ಮಿಸ್ಟೇಕ್ ನಂದ ಆಗಲ್ಲ. ನಮ್ಮ ಅಕ್ಕ ನನಗೆ ಸಾಕ್ತಾಳನ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ನೀ ಮಾತಾಡತಿ ಅಂತೇಳಿ ಸುಮ್ಮನೆ ಅದೇನಿ. ಇದ ಮತ್ತೆ ಬೇರೆ ಯಾರು ಅಂದಿದ್ರೆ ಮತ್ತೆ ಏನಿತ್ತ ಏನ. ಆಮೇಲೆ ನಿನಗಾದ್ರೂ ಹೇಳತ್ತೀನಿ, ಹಂಗೆಲ್ಲ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ.
ಶಿವಲಿಂಗ,
ಯಾಕ ಬಾಯ್ ಬಾ ಬಾ ಕುಂದ್ರ ಬಾ.
ಶಿವಲಿಂಗ ಹೆಂಗದಿಲ್ಲ?
ಯಪ್ಪ ದೇವ್ರ, ದೇವ್ರ ದೊಡ್ಡವಪ್ಪ, ಏನು ಹೆಚ್ಚು ಕಮ್ಮಿ ಆಗಲಿಲ್ಲ. ಬಾಡೆ ತಾಟ್ ಕೊಡತ್ಲೆ ತಿಂದಿಯಲ್ಲ, ನಂದ ತಪ್ಪು. ನಾ ಹೇಳಾರ ಕೊಡಬೇಕಿತ್ತು, ನಾನು ಹೇಳಿ ಕೊಡಲಿಲ್ಲ. ನಂದ ತಪ್ಪಪ್ಪ, ನಂದ ತಪ್ಪು.
ಅಕ್ಕ ನೀನು ಹಂಗ ಮಾತಾಡ್ತೀಯಲ್ಲ, ಏನ್ ಬೇಕಂತ ಮಾಡಿಯೇನ? ಅಲ್ಲ ಹಡ್ತಾ ಇದ್ದಂಗ ದಿವ ನೀನು, ನೀ ನನಗೆ ಸಾಕ್ತಿಯನ? ಆಗೇತಿ ಏನೋ ಮಿಸ್ಟೇಕು ಆಗೇತಿ. ಅದು ಏನಾಗೈತೆ ಅಂದ್ರ ನಾನು ಅವಸರ ಮಾಡಿ ತಿಂದುಬಿಟ್ಟೆ ನನಗೆ ಅಂತ ತಿಳ್ಕೊಂಡೆ. ಏನು ಯಾತ್ ಏನ್ ಬೇಕಂತ ಮಾಡಿದ್ದಲ್ಲ ಯಾರು ಏನಂತ, ಅದಕ್ಕೆ ನಿನ್ ಮನಸ್ಸು ಒಳ್ಳೇದಿರೋದಕ್ಕೆ ನೀ ಬೇಕಂತ ಮಾಡಿಲ್ಲ ಅಂತೇಳಿ ನನಗೇನು ಆಗಿಲ್ಲ. ಯಾಕೆ ತಲೆ ಕೆಡಿಸ್ಕೊಂತಿ ಸುಮ್ಮನೆ ಆಗ?
ನೀ ಅಂತೀಯಪ್ಪ, ಬೇಸರ ಮಾಡ್ಕೋಬೇಡವಾ. ನನ್ನಿಂದ ಭಾಳ ನಿನಗೆ ಒಂದು ಬೇಜಾರಾಗ್ಬಿಡ್ತು. ನಾನು ಹಂಗೆ ಮಾಡಬಾರ್ದಾಗಿತ್ತು, ಏನು ಅನ್ಕೋಬೇಡವಾ.
ಅಕ್ಕ ನೀ ಬೇಕಂತ ಮಾಡಿಲ್ಲ, ಆಗೇತಿ ಏನೋ ಮಿಸ್ ಅಂತ ಹೇಳಾಕತ್ತಿಲ್ಲ ನಾನು.
ಇಲ್ಲಪ್ಪ, ನಾನು ಬಂದು ನಿಂತಿದ್ದೆ, ನೀವು ಮಾತಾಡತ್ತಿದ್ರಿ, ನಾನು ಕೇಳಿಸ್ಕೊಂಡೆ ಅಂತನೂ ಅಲ್ಲ, ಒಳಗೆ ಬರಲಿಲ್ಲ, ಸುಮ್ಮನೆ ನಿಂತೆ ಅಷ್ಟೇ. ನಂದ ತಪ್ಪು, ನಾನು ಮಾತಾಡಿದ್ದು ಕೇಳಿಸ್ಕೊಂಡೇನಿ. ನಾನು ಅದು ನಾನು ನಿಮ್ಗೆ ಅನ್ಬೇಕಂತ ಅಂದಿದ್ದಲ್ಲ, ಅದು ಸಿಟ್ಟು ನನಗೂ ಬೇಜಾರಾಯ್ತು. ಏನಾದರೂ ಆಗ್ಬಿಟ್ಟಿದ್ರೆ ಏನು ಮಾಡ್ಬೇಕಿತ್ತು ಹೇಳ್ರಿ. ಅದು ಸ್ವಲ್ಪ ಇಲ್ಲವ, ನಿಂದೇನು ತಪ್ಪು ಅಂತ ನಾ ಹೇಳಂಗಿಲ್ಲ. ಏನು ಅದು ಏನಂದರೆ ಗಂಡಂದು ಒಂದು ಹಿಂಗಾತಲ್ಲ ಅನ್ನೋ ಬೇಜಾರು. ನಾನು ಪಾಪ ನಿನ್ಗೆ ಯಾಕೆ ಅಂದೇವ, ಏನು ಬೇಜಾರು ಮಾಡ್ಕೋಬೇಡ. ಏನು ಬರ್ತೇನವ, ನಂದ ತಪ್ಪು, ಇನ್ನೊಮ್ಮೆ ಹಿಂಗಾಗದಲ್ಲ ತಗೋ. ಶಿವಲಿಂಗ, ನಾ ಬರ್ತೇನಪ್ಪ. ಆಮೇಲೆ ಆರಾಮಿದ್ದಾಗ ಪುರ್ಸೊತ್ತಿದ್ದಾಗ ಬಾ ಮನೆ ಕಡೆ. ಏನು
ನೋಡಲ್ಲಿ ಅಕ್ಕ ಎಷ್ಟು ಬೇಜಾರು ಮಾಡ್ಕೊಂಡ್ಲ ಆಕಿ, ಹಂಗೆ ಮಾಡಕ್ಕೆ ಅಲ್ಲಕ್ಕಿ ಏನೋ ಮಿಸ್ ಆಗೈತೆ ಅಂತ ಹೇಳಿದ್ರೆ ಒಟ್ಟ ಕೇಳುವಲ್ಲ ನೀನು. ಹ್ಮ್ ನೋಡ, ನೀ ಮಾತಾಡಿದ್ದ ಭಾಳ ದೊಡ್ಡ ತಪ್ಪೈತಿ, ಅರ್ಥ ಮಾಡ್ಕೊಂಡು ನಿನ್ನ ಬೇಜಾರಾಗೈತೆ ಕರೆ. ಹಂಗಂತೇಳಿ ಬಾಯಿಗೆ ಬಂದಂಗ ಮಾತಾಡೋದಲ್ಲ, ನಾವು ಏನು ಮಾತಾಡ್ತೀವಿ ಅನ್ನೋದಕ್ಕಿಂತ ನಾವು ಯಾರಿಗೆ ಮಾತಾಡಕತ್ತೀವಿ ಅನ್ನೋದು ವಿಚಾರ ಮಾಡ್ಬೇಕು ಒಂಚೂರು. ಹ್ಮ್ ಏನ ನೋಡು, ವಿಚಾರ ಮಾಡ್ಕೊ. ಹತ್ತು ನಿಮಿಷ ಕುಂತು ನೀನೋ ಒಬ್ಬಿಕೆ ವಿಚಾರ ಮಾಡು. ತಪ್ಪು ಮನುಷ್ಯ ಮಾಡ್ಲಾರ್ದ ಮರ ಮಾಡುದಿಲ್ಲ, ಆಕೇನು ಬೇಕಂತ ಮಾಡ್ಬೇಕಲ್ಲ. ಏನ ಆಕಿಗೇನ ನಾನು ಕೊಲ್ಬೇಕನ್ನಕ್ಕೆ ಏನು ಇರ್ಷೆ ಐತಿ? ಅಯ್ಯೋ ದೇವ್ರೇ, ಪಾಪ ಅದು ಒಂದು ಅಚಾನಕ್ ಆಗಿರೋಂಥ ಘಟನೆ ಅದು. ಬಿಟ್ಬಿಡ್ಬೇಕು ಅದನ್ನ ಅಲ್ಲಿಂದ ಅಲ್ಲಿಗೆ. ನಾತ ಅದನ್ನ ಬೇಕಾದ್ರೆ ಇನ್ನೊಮ್ಮೆ ಹಿಂಗೆ ಮಾ ಸ್ವಲ್ಪ ಹುಷಾರಾಗಿರ್ರಿ, ಮನ್ಯಾಗ ಯಾರು ತಿಂದಿಗಿಂದಾರು ನೀವು ಒಂದ್ ಸ್ವಲ್ಪ ನೋಡ್ಕೊಂಡಿಡ್ರಿ ಅಂತ ಹಿಂಗೆ ಹೇಳಿದ್ದೆ ಅಂದ್ರೆ ಆಕಿಗೂ ಬೇಜಾರಾಕಿದ್ದಿಲ್ಲ. ನೀವು ಮಾತಾಡಿ ಕೇಳಿಸ್ಕೊಂಡಾಳ ಆಕಿಗೆ ಮಾತಾಡ ಬೇಜಾರಾತನ. ಆಯ್ತು ನೋಡಿ ಹೆಂಗೆ ಮಾಡ್ತಿ, ನಾ ಬರ್ತೇನೆ, ಹೊಲದ ಕಡೆ ಕೆಲಸ ಐತಿ.
ಹೊಲದ ಕಡೆ ಏನು ಹೋಗ್ಬೇಡ್ರಿ, ಮಕ್ಕೋರಿ ಒಂದು ತಾಸು. ಏನು ಈಗಾರ ಎದ್ದು ಕುಂತೀರಿ ದವಾಖಾನಿಂದ ಬಂದು ದಣೆ ಅಂತೇಳಿ.
ಆತು.
ಬೇಜಾರಾತ ಏನ ಅವರಿಗೆ?
ಅಯ್ಯೋ ದೇವ್ರೆ. ಹಾಂ ಸರೋಜ,
ಏನಾತ್ರಿ, ಕರೆದ್ರೇನ ನಿಮ್ಮ ವಾರಿಗೆ?
ಹಾಂ ಹೇಳಿ ಬಂದನಿ, ಅಣ್ಣಗೂ ಹೇಳೇನಿ ಅತ್ತಿಗೆಮ್ಮಗೂ ಹೇಳೇನಿ ಬರ್ರಿ ಅಂತೇಳಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಬಾ ಅಂತ ಹೇಳೋದು ಹೇಳೇನಿ. ನಮ್ಮ ಅತ್ತಿಗೆಮ್ಮ ಏನು ಬರಂಗೆ ಕಾಣಂಗಿಲ್ಲ, ಆಕಿಗೆ ಮೊದ್ಲು ನಮ್ಮನ್ನ ಕಂಡ್ರೆ ಆಗಿ ಬರೋದಿಲ್ಲ. ಇನ್ನು ನಮ್ಮ ಅತ್ತಿಗೆಮ್ಮ ಬೇಡ ಅಂದ್ರೆ ನಮ್ಮ ಅಣ್ಣಂತ್ರ ಮುಂದೆ ಹೆಜ್ಜೆನೇ ಇಡೋದಿಲ್ಲ. ಹ್ಞೂ.
ಅದೇನು ನಿಮ್ಮ ಅತ್ತಿಗೆ ಮನ ಗಂಟು ತಿಂದೇವೆ ಏನ ನಾವು ಗೊತ್ತಿಲ್ಲ. ಒಟ್ಟ ಅದೊಂದು ಕೆಟ್ಟ ಹುಳ ಬಂದು ಸೇರ್ಕೊಂಡ್ಬಿಟ್ಟತ್ ನೋಡತ್ತಾಗ.
ಇರ್ಲಿ ಬಿಡ, ಏನು ಮಾಡೋಕ್ಕಾಕತಿ? ಆಕೆ ಹಂಗೆ ಆಕಿ ಗುಣನ ಅಷ್ಟಲ್ಲ, ಸುಮ್ಮನೆ ಇರೋದು ಒಳ್ಳೇದತ್ತಾಗ. ದುಷ್ಟ್ರ ಕಂಡು ದೂರ ಇರ್ಬೇಕಂತ. ಏನು ಆಕಿ ಏನು ಅನಿಸ್ತೈತೋ ಯಾರಿಗೆ ಗೊತ್ತು. ಏನು ನಮ್ಮ ಅಣ್ಣನ ಕಡೆ ಬಳಗನ ಎಲ್ಲಾರನ್ನೂ ದೂರ ಮಾಡ್ಬೇಕಂತೇಳಿ ನಿಂತಾಳ ಕಾಣ್ತೈತಿ. ಆಗಲಿ, ಏನು ಕೆಲವ್ರು ಹೆಂಗಸ್ರು ಇರ್ತಾರ ಹಂಗೆ, ಕಂಡ್ರೆ ಸೇರ್ಲಾರ್ದವ್ರು, ಕೌ ಕೌ ಮಾಡೋರು, ಯಾಕೆ ಅವ್ರು ಯಾಕೆ ಬರ್ತಾರೆ, ಇವ್ರು ಯಾಕೆ ಹೋಗ್ಕಾರ, ಅದು ಏನು ನಂಗೆ ಸೇರುದಿಲ್ಲ, ಇಲ್ಲಿ ಬರಬಾರ್ದು ನೋಡಿ, ನಂಗೆ ಮಾಡೋಕ್ಕಾಗುದಿಲ್ಲ ಅನ್ನೋರು ಇರ್ತಾರೆ. ಏನು ಮಾಡೋಕ್ಕಾಗುದಿಲ್ಲ. ನಮ್ಮ ಅಣ್ಣಗೆ ಮೊದಲು ತಿಳುವಳಿಕಿಲ್ಲ. ಏನು ಬೇಷಾಗಿ ಕೊಟ್ಟ ಅವ್ನು ಕೊಟ್ಟು ಹೆಂಡತಿನ ಬಿಗುನ್ಯಾಗ ಅವನು ಇಟ್ಕೊಂಡಿಲ್ಲ. ಆಕೆ ಹೇಳಿದ್ದಕ್ಕೆ ಅವನು ಹ್ಞೂ ಅಂತಾನೆ. ಯಾಕೆ ನಾವು ತಲೆ ಕೆಡಿಸ್ಕೊಂಡು ಮಾತಾಡಿ ಕೆಟ್ಟಾಗ್ಬೇಕು, ಹೌದಿಲ್ಲ?
ಮಾತಾಡಿ ಕೆಟ್ಟಾಗೋ ಪ್ರಶ್ನೆ ಅಲ್ರಿ. ನಾವೇನು ಸಾಧಾರಣ ಹಂಗ ಸುಮ್ಮನೆ ಬಾ ಅಂತ ಕರ್ದ್ವೇನ? ಹೇಳಿಲ್ಲ ಅಂದ್ರೆ ಹೇಳಿಲ್ಲವ, ನಮ್ಗೇನು ಕರ್ದಿಲ್ಲವ ಅವ್ರು ಅಂತಾರೆ. ಕರೆದ್ರೆ ಕಿಮ್ಮತ್ತಿಲ್ದಂಗೆ ಮಾಡ್ತಾರ ತಗ. ಏನ ಮಂತ್ಯಾನ್ ನೋಡಕ್ ಹೊಂಟಿದ್ವಿ, ಮತ್ತೆ ನಮ್ಮರ್ ತಮ್ಮರ್ ಅಂತ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಹೆಂಗ?
ಇರಲಿ ಇರಲಿ, ಬರ್ಲಾರದು ಒಳ್ಳೇದೇ. ಏನು ಯಾಕೆ ತಲೆ ಕೆಡ್ಸ್ಕೊತಿ? ಬಂದು ಸಂಕಟ ಬಿಟ್ಕೊಂಡು ಒಂದಕ್ಕೆ ಎರಡು ಏನಾರ ಜೋಡಿಸಿ ಹೇಳಿ ಹದಗೆಡ್ಸೋದ್ಕಿಂತ ಅಂಥವ್ರು ದೂರ ಇರೋದೇ ನಮ್ಗೆ ಒಳ್ಳೇದಲ್ಲ, ಹೌದಿಲ್ಲ? ಒಳ್ಳೇದು ಬಯಸೋರಾದ್ರೆ ಹೆದರ್ಕಿಲ್ದಂಗೆ ಮಗಲಾಗಿ ಇಟ್ಕೋಬೋದು. ಈ ಕೆಟ್ಟದ್ದು ಬಯಸೋರ್ನ ಏನಂತೇಳಿ ಅವ್ರನ್ನ ಮಾತಾಡಿಸ್ತೀಯ ಹೇಳು? ಸುಮ್ಮನೆ ಇದ್ದು ಬಿಡು ನೀ.
ಹ್ಮ್ ನೀವು ಹೇಳೋದು ಬರೋಬ್ಬರಿನ. ಅವ ನಾಳೆ ಅವ್ರ ಮನೆಗೆ ಹೊಂಟಿರೇನ? ಹ್ಞೂ ಮಂತ್ಯಾನ್ ನೋಡ್ಕೊಂಡ್ ಬರ್ಬೇಕಲ್ಲ ಮತ್ತೆ, ಅದಕ್ಕೆ ಹೊಂಟೇವಿ. ನಾಳೆ ಅಮ್ಮ ಬರ್ತಾಳ, ಮತ್ತೆ ನೀವು ಕಾಕಾ ಚಿಗವ್ ಕರ್ದಿದ್ರುವ ಕರ್ದಿದ್ವಿ, ಅವ್ರೇನು ಒಲ್ಲೆ ಅಂತಂದ್ರೆ ಆ, ಅಂದಾರ ಅಂದ್ರೆ ಪೂರ ಇನ್ನೂ ಒಲ್ಲೆ ಅಂತನೂ ಹೇಳಿಲ್ಲ, ಬರ್ತೇವಂತನೂ ಹೇಳಿಲ್ಲಂತೆ. ನೋಡ್ಬೇಕು. ಇಲ್ಲೇ ಯಾರಿಗೆ ಹೇಳ್ಬೇಕು? ಹ್ಞೂ ನನ್ನ ಕಡೆ ಬಳಗಕ್ಕೆ ಹೇಳೋಣ ಅಂತಂದ್ರೆ ಓಸು ಕೊಂಕಿನ ಮೂಳನ ಅದಾವು.
ಇನ್ನು ಕಡೆ ಬಳಗಕ್ಕೆ ಮಾತ್ರ ಹೇಳಕ್ ಹೋಗ್ಬೇಡ. ಏನು ನಾವು ಗುಣ ಮುಖ್ಯ ಅಂತ ಕೊಡಾಕತ್ತೀವಿ ಹುಡುಗಗ, ಅವ್ರು ಬರ್ತಾರಯ್ಯ ಅಂತ ಮನಿ, ಅಯ್ಯ ಎಂತ ಮನಿ, ಇವ್ರ ಆಡಿನೇ ಬೇಡ.
ರೀ ಹುಡುಗನ್ ಸಾಲಿದ್ರ ಒಳಗಿರ್ತತಿ ಏನ? ಹಾಂ, ಅದೇನ ಮ್ಯಾಕ್ ಕಾಣ್ತೈತೇನ? ಮ್ಯಾ ಅವಂಗೂ ಎರಡು ಎಕರೆ ಹೊಲ ಐತಿ, ಬೇಕಂದಂಗ ಚಂದನ್ ಮನಿ ಐತಿ ಅಂತಾರಪ್ಪ ನಿಮ್ಮ ಗೆಳೆಯ ಗೌಡ್ರ ಅಂದ್ರಲ್ಲ, ಅದನ್ನ ನೋಡಿ ಸುಮ್ ಬರ್ತಾರಪ್ಪ. ಆದ್ರೂ ಬೇಡ, ನೀವು ಬೇಡ ಅಂದಿರಲ್ಲ, ನಾ ಯಾರಿಗೆ ಹೇಳಕ್ ಹೋಗುದಿಲ್ಲ ತಗೋರಿ, ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಅವ್ವಗೊಂದು ಹೇಳೇನ್ರಿ, ನಮ್ಮ ಅವ್ವ ಬರ್ಲಿ.
ಹ್ಞೂ ಹೇಳ. ಈಗ ಇನ್ನೂ ನಾ ಅನ್ನೋದಾದ್ರೆ ಮಂತ್ಯಾನ್ ನೋಡಕೊಂಟೇವಿ, ಹಣ್ಣು ಇಡಾಕಲ್ಲ. ಹಣ್ಣು ಇಡೋದಿದ್ದಾಗ ಎಲ್ಲಾರು ಹೇಳಿದ್ರತ್ತ. ಈಗ ಸಜಿಕ ನಮ್ಮ ಮಗಳೆಲ್ಲ ಕೊಡಾಕತ್ತಿರೋದು, ನಾವು ಹೋಗಿ ನೋಡ್ಕೊಂಬರೋನ್ ಸಾಕು.
ಹ್ಞೂ ಆಯ್ತು ತಗೋರಿ, ಹಂಗಾರ ಹಂಗ ಆಗವಲ್ ತಕ. ಆ, ರೀ ಮತ್ತೆ ನಾಳೆ ಹಂಗ ಹೋಗೋದನು, ಅಡ್ಗೆ ಮಾಡ್ಕೊಂಡು ಹೋಗ್ಬೇಕನು?
ಏ ಆ ನಾವು ನೋಡಕ್ ಬಂದಾಗ ನೀವು ಅಡಿಗೆ ಮಾಡಿದ್ರನ? ಇದು ನೀ ಏನದ, ನೀವು ನೋಡಕ್ ಬಂದಾಗ ನಾವು ಅಡಿಗೆ ಮಾಡಿದ್ವಿ, ನಂಗೆ ನೆನಪೇ ಇಲ್ಲಪ್ಪ. ಊರು ಮಾಡ್ಸಿರ್ತಾರೆ ಅಡ್ಗೆ, ಬೇಕಾದ್ರೆ ಒಂದು ಸ್ವಲ್ಪ ಪಳಾರ್ ಗಿಳಾರ್ ಒಯ್ಯುನು. ಆಮೇಲೆ ಕೊಟ್ಟು ತೊಗೊಂಡು ಒಬ್ರಿಗೊಬ್ರು ಊಟ ಮಾಡಿಸೋದು ಐತೆ ಐತಿ.
ಹ್ಞೂ ನೀವು ಹೇಳೋದು ಸರಿನೇ. ಹ್ಞೂ.